ಅರಳಿಕಟ್ಟೆಯ ಹಳ್ಳಿಯ ಹಳೆಯ ಮನೆ. ಅಲ್ಲಿ ವಾಸವಾಗಿದ್ದ ಅಜ್ಜ ಅಜ್ಜಿ ರಂಗಯ್ಯನವರು ವೃದ್ಧ ಜೋಡಿ. ಒಂದು ಕಾಲದಲ್ಲಿ ಕೃಷಿಕ, ಇಂದು ನಿವೃತ್ತ. ಇವರಿಗೆ ಒಬ್ಬನೇ ಮೊಮ್ಮಗ ರಿಷಿ. ಮಗುವಾಗಿ ಊರಿನಲ್ಲಿ ಜನಿಸಿದ ರಿಷಿ ವಿದ್ಯಾಭ್ಯಾಸಕ್ಕಾಗಿ ನಗರಕ್ಕೆ ಹೋಗಿದ್ದ. ತಂದೆ ತಾಯಿ ಕೆಲಸಕ್ಕಾಗಿ ಹೊರಗಿದ್ದರಿಂದ ಅವನು ತನ್ನ ಬಾಲ್ಯವನ್ನು ಅಜ್ಜ ಅಜ್ಜಿಯ ಜೊತೆಯೇ ಕಳೆದನು. ಅಜ್ಜ ಅಜ್ಜಿಯ ಜೊತೆ ಹೊಲಮನೆ ಕೆಲಸ, ಹಾಲು ಹಿಂಡುವುದು, ದನಕರುಗಳಿಗೆ ಮೇವು ಹಾಕುವುದು, ಸಗಣಿ ಹೊಡೆಯುವುದು ಎಲ್ಲ ಅಜ್ಜ ಅಜ್ಜಿಯೊಂದಿಗೆ ಮಾಡುತ್ತಿದ್ದ. ಅಜ್ಜನ ಕೈ ಹಿಡಿದು ತೋಟದ ಗಿಡಗಳನ್ನು ನೆಟ್ಟನು. ಅಜ್ಜಿಯ ಮಡಿಲಲ್ಲಿ ಮಲಗಿ ನಿದ್ದೆಯೂ ಮಾಡಿದನು. ಅಜ್ಜಿ ಎಂದರೆ ರಿಷಿಗೆ ಪಂಚಪ್ರಾಣ, ಅಜ್ಜ ಎಂದರೆ ಮೊದಲ ಮೆಚ್ಚುಗೆ. ಹಳ್ಳಿಯ ದಿನಗಳು ಕಳೆದವು. ರಿಷಿ ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೋಸ್ಕರ ವಿದೇಶಕ್ಕೆ ಹೋದ. ಮೊದಲು 2 ವರ್ಷವೂ ಕರೆ, ಪತ್ರಗಳು, ನಂತರ ಬೆರಳಿನ ಮೇಲೆ ಎಣಿಸಬಹುದಾದ ಕರೆಗಳು ಮಾತ್ರ. ಅಜ್ಜ ಅಜ್ಜಿ ಪ್ರತಿದಿನವೂ ಅವರ ಮನೆ ಮುಂದೆ ನಿಂತು ಬಾಗಿಲಲ್ಲಿ ನೋಡುತ್ತಿದ್ದರು, ಇವತ್ತು ಬರ್ತಾನಾ ರಿಷಿ? ಆ ಮಾತಿಗೆ ನಿಶಬ್ದ ಉತ್ತರ. ಅಜ್ಜಿ ರಿಷಿಯ ನೆನಪಿನಲ್ಲೇ ಇರುತ್ತಿದ್ದರು. ಮೊಮ್ಮಗ ಯಾವಾಗಲೂ ಮಾತಿನಲ್ಲಿ, ನೆನಪಿನಲ್ಲಿ ಇದ್ದರೂ ಅವನಿಲ್ಲದ ಮನೆಯು ನಿಶಬ್ದವಾಗಿತ್ತು. 15 ವರ್ಷಗಳು ಹೋದವು. ಒಂದು ದಿನ ಊರಿಗೆ ಕಾರ್ ಬಂತು. ಹೊಳೆವ ಬಟ್ಟೆ, ಬಡಾವಣೆಯ ಭಾಷೆ, ಮೊಬೈಲ್ ಹಿಡಿದ ಕೈ, ಅದು ರಿಷಿ. ಆತ ಬಂದ್ರು ಮೊದಲಿಗೆ ತಂದೆ ತಾಯಿ ಮನೆಗೆ ಹೋದ, ನಂತರ ಅಜ್ಜ ಅಜ್ಜಿಯ ಮನೆಗೆ. ಅಜ್ಜಿ ಹಾಸಿಗೆ ಮೇಲೆ ಮಲಗಿದ್ದರು, ಅಜ್ಜ ಹೆಂಡತಿಯ ಪಕ್ಕದಲ್ಲಿ ಕುಳಿತಿದ್ದರು. ರಿಷಿ ಬಾಗಿಲಿಗೆ ಬಂದಾಗ ಅಜ್ಜ ಹೇಳಿದರು, "ಬಾ ಮಗನೇ, ನಿನ್ನ ಕಾದು ಇವತ್ತು ಇಂಥ ಸ್ಥಿತಿಯಲ್ಲಿದ್ದೇವೆ." ರಿಷಿಯ ಕಣ್ತುಂಬಿತು. ತಕ್ಷಣ ಹೋಗಿ ಅಜ್ಜಿಯ ಕಾಲು ಮುಟ್ಟಿದ. ಅಜ್ಜಿಯು ರಿಷಿಯನ್ನು ನೋಡಿ ಸಂತೋಷದಿಂದ ಖುಷಿಪಟ್ಟರು. ಆಗ ಆ ಅಜ್ಜಿ ಹೇಳಿದರು, "ನಾನು ಚೆನ್ನಾಗಿದ್ದರೆ ನಿನಗೆ ಬೆಲ್ಲದ ಕಾಫಿ ಮಾಡಿಕೊಡಬಹುದಿತ್ತು" ಎಂದು. ಆ ರಾತ್ರಿ ಆತನಿಗೆ ನಿದ್ದೆ ಬಂದಿಲ್ಲ. ಹಳೆ ಆಲ್ಬಮ್ ತೆಗೆದು ನೋಡಿದಾಗ ಅಜ್ಜನ ಜೊತೆ ತೋಟದಲ್ಲಿ ಕೆಲಸ ಮಾಡಿದ ರೀತಿ, ಅಜ್ಜಿಯ ಜೊತೆ ಮಡಿಲಲ್ಲಿ ಮಲಗಿದ ರೀತಿ ಎಲ್ಲವೂ ನೆನಪಿಗೆ ಬಂದಿತು. ಅಲ್ಲಿಯೇ ಆತ ಎದ್ದು ಅಜ್ಜ ಅಜ್ಜಿಯ ಪಕ್ಕದಲ್ಲಿ ಮಲಗಿದ. "ಇಂದಿನಿಂದ ನಾನು ಇಲ್ಲಿಯೇ ಇರುತ್ತೇನೆ ಅಜ್ಜ, ನಿಮಗೆ ಕೊಡುವ ನನ್ನ ಕಾಲ ಬಾಕಿ ಸಾಲ ತೀರಿಸಬೇಕು." ಅಜ್ಜನ ಕಣ್ಣು ಒದ್ದೆಯಾಗಲಿಲ್ಲ, ಆದರೆ ಎದೆಯ ಬಡಿತವು ಮಾತುಗಳಿಗಿಂತ ಗಾಢವಾಗಿತ್ತು. ನಾವೆಲ್ಲರೂ ಬದಲಾಗಬಹುದು, ದೂರ ಹೋಗಬಹುದು, ಆದರೆ ನಮ್ಮ ಮನಸ್ಸಿನ ಆಳದಲ್ಲಿ ಅಜ್ಜ ಅಜ್ಜಿಯ ಮೇಲೆ ಇರೋ ಪ್ರೀತಿ ಯಾವಾಗಲೂ ಕಡಿಮೆಯಾಗುವುದಿಲ್ಲ.